ಹೆಲೋ ಎವ್ರಿವನ್, ಈಗ ನಾವು ಒಂದು ಅಂಕದ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಪ್ರಶ್ನೆ ಸಂಖ್ಯೆ ಹದಿನಾರು, ಬಟಾಣಿ ಸಸ್ಯಗಳನ್ನ ವಿಭಿನ್ನ ರೂಪಗಳನ್ನ ತೋರಿಸುವ ಕೆಳಗಿನ ಕೋಷ್ಟಕವನ್ನ ಗಮನಿಸಿ ಅಂತ ಇದೆ. ಇಲ್ಲಿ ಬೀಜದ ಬಣ್ಣ, ಹೂವಿನ ಸ್ಥಾನವನ್ನ ಕೊಟ್ಟಿದ್ದಾರೆ. ಇಲ್ಲಿ ಹಸಿರು ಬಣ್ಣದ ಬೀಜ ಕ್ಯಾಪಿಟಲ್ ಜಿ ಅಂತ ಕೊಟ್ಟಿದ್ದಾರೆ. ಹೂವಿನ ಸ್ಥಾನ ಕಾಂಡದ ಮಧ್ಯ ಕ್ಯಾಪಿಟಲ್ ಎ. ಇಲ್ಲಿ ಬೀಜದ ಬಣ್ಣ ಹಳದಿ ಸ್ಮಾಲ್ ಜಿ, ಹಾಗೆ ಕಾಂಡದ ತುದಿ ಸ್ಮಾಲ್ ಎ. ಇಲ್ಲಿ ನಾವು ಕ್ಯಾಪಿಟಲ್ ಜಿ ಅನ್ನುವಂಥದ್ದನ್ನ ಪ್ರಬಲ ಗುಣ ಅಂತ ಅನ್ಕೊಳ್ಳೋಣ, ಕ್ಯಾಪಿಟಲ್ ಎ ಅನ್ನುವಂಥದ್ದನ್ನ ಆ ಪ್ರಬಲ ಗುಣ, ಹಾಗೆ ಸ್ಮಾಲ್ ಇರುವಂಥದ್ದು ದುರ್ಬಲ ಗುಣ ಅಂತ ಅನ್ಕೊಳ್ಳೋಣ, ಆಯ್ತಾ? ಇಲ್ಲಿ ಹಸಿರು ಬೀಜ ಮತ್ತು ಕಾಂಡದ ತುದಿಯಲ್ಲಿ ಹೂವುಗಳನ್ನ ಹೊಂದಿರುವ ತಳಿಗುಣದ ಸೂಚಕವನ್ನ ಬರೆಯಿರಿ ಅಂತ ಇದೆ. ನೋಡಿ, ಕಾಂಡದ ತುದಿಯಲ್ಲಿ ಇಲ್ಲಿ ಕ್ಯಾಪಿಟ್ ಸ್ಮಾಲ್ ಎ ಏನಾಗಿದೆ, ಅದು ದುರ್ಬಲ ಗುಣ ಅಲ್ವಾ? ಇಲ್ಲಿ ಕ್ಯಾಪಿಟಲ್ ಎ ಇದ್ರೆ ಏನಾಗ್ಬಿಡತ್ತೆ, ಕಾಂಡದ ಮಧ್ಯ ಹೂವಿನ ಸ್ಥಾನ ಆಗ್ಬಿಡತ್ತೆ. ಆದ್ರಿಂದ ಎರಡು ಆ ತಳಿಗುಣಗಳೇನಿರ್ಬೇಕು, ಸ್ಮಾಲ್ ಎ ಸ್ಮಾಲ್ ಎ ಇರ್ಬೇಕು. ಆ ಏನು ಹೂವಿನ ಸ್ಥಾನ ಕಾಂಡದ ತುದಿಯಲ್ಲಿರ್ಬೇಕು, ಅಂದ್ರೆ ಸ್ಮಾಲ್ ಎ ಸ್ಮಾಲ್ ಎ ಇರ್ಬೇಕು. ಕ್ಯಾಪಿಟಲ್ ಎ ಇದ್ರೆ ಕಾಂಡದ ಮಧ್ಯ ಅಂತ ನಾವು ಕನ್ಸಿಡರ್ ಮಾಡ್ಬೋದು ಅಲ್ವಾ? ಆದ್ರೆ ಬೀಜದ ಬಣ್ಣ ಹಸಿರು ಬಣ್ಣ, ಇಲ್ಲಿ ಕ್ಯಾಪಿಟಲ್ ಜಿ ಅನ್ನ ತೆಗೆದುಕೊಳ್ಬಹುದು, ಸ್ಮಾಲ್ ಜಿ ಅನ್ನ ತೆಗೆದುಕೊಳ್ಬಹುದು. ಯಾಕಂದ್ರೆ ಸ್ಮಾಲ್ ಜಿ ನಾವು ದುರ್ಬಲ ಗುಣ ಅಂತ ತೆಗೆದುಕೊಂಡಿದ್ದೇವೆ ಅಲ್ವಾ? ಆದ್ರಿಂದ ಹಸಿರು ಬೀಜ ಹಾಗೂ ಕಾಂಡದ ತುದಿಯಲ್ಲಿ ಹೂವಿನ ಸ್ಥಾನ ಅಂತ ಹೇಳ್ಬೋದು. ಇನ್ನೊಂದು ನಾವು capital G capital G small A small A ಇದರ ತಳಿಗುಣ, ಇದು ಕೂಡ ತಳಿಗುಣ ಅಂತ ಹೇಳ್ಬೋದು. ಓಕೆ, ಸೊ ಸರಿಯಾದ ಉತ್ತರ capital G small G small A small A ಅಥವಾ capital G capital G small A small A ಸರಿಯಾದ ಉತ್ತರ.